ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಬರ್ರಿ, ಇವತ್ತೇನದ ಯಾತ್ರಾದ್ದು ಕೊನೆಯ ಭಾಗ ಅಂದ್ರೆ ಐದನೇ ಭಾಗದ್ದು ಮತ್ತು ಕೊನೆಯ ಭಾಗದ ವಿಡಿಯೋನ ನಾನಿಲ್ಲಿ ಹಾಕ್ಲಿಕತ್ತೀನಿ. ಇಲ್ಲೇನದ ನೋಡ್ರಿ, ನಾವು ಹಿಂದಿನ ರಾತ್ರಿನ ಅಯೋಧ್ಯೆಗೆ ಬಂದಿದ್ವಿ. ಇವತ್ತೇನದ ಮರುದಿವ್ಸ ಬೆಳಿಗ್ಗೆ ಆರೂವರೆ ಸುಮಾರು ನಾವೇನದ ನದಿ ಸ್ನಾನಕ್ಕೆ ಹೋಗ್ಬೇಕಂತ ಹೇಳಿ ನದಿ ಸ್ನಾನಕ್ಕೆ ಹೊಂಟೀವಿ, ಸರಿಯೂ ನದಿ ಸ್ನಾನಕ್ಕೆ. ಇಲ್ಲೇನದ ನದಿನ ನ ಊರ ನಡುವನ ಹಿಂಗೆ ಪೈಪ್ ಮೂಲಕ ಬಿಟ್ಟಾರ. ಅಂದರೆ ಊರಿನ ನಡುವನ ಇದು ನದಿ ಹರಿತದ, ಭಾಳ ಚಂದ ಕಾಣಿಸ್ತದ ನೋಡಲಿಕ್ಕೆ. ನೋಡ್ರಿ, ಇಲ್ಲಿ ಜೈ ಸಿಯಾರಾಮ್ ಅಂತ ಬರೆದು ಹನುಮಪ್ಪನ ಮೂರ್ತಿ ಮಾಡ್ಯಾರ. ಮತ್ತೇನದ ವಯಸ್ಸಾದವ್ರಿಗಾತು ಸಣ್ಣ ಮಕ್ಕಳಿಗೆ, ಕಾಲು ನೋವಿದ್ದವ್ರಿಗೆ ಎಲ್ಲರಿಗೂ ಇಲ್ಲಿ ಸ್ನಾನ ಮಾಡಲಿಕ್ಕೆ ಭಾಳ ಅನುಕೂಲ ಅದ. ಅಗ್ದಿ ಊರೊಳಗೆ ನಿಮ್ಗೆ ನದಿ ಹರಿತದ. ನೀವು ನದಿಗೆ ಹೋಗ್ಬೇಕು ಅಂದ್ರೆ ನದಿಗೂ ಬರ್ಬೋದು. ಇದು ನೋಡ್ರಿ ನದಿ ಅದ. ನದಿನೂ ಭಾಳ ದೂರಿಲ್ಲ, ಅಗದಿ ಹತ್ರದ. ಆರಾಮ್ಸೆ ಬಂದು ನದಿ ಸ್ನಾನ ಮಾಡ್ಕೋಬೋದು. ದೊಡ್ಡದಾದ ಒಂದು ನದಿ, ಸರಿಯೂ ಮಾತಾ ನದಿ. ಭಾಳ ಅಂದ್ರೆ ಭಾಳ ಚಂದದ. ಮತ್ತು ನೀರು ಬೆಚ್ಚಗಿದ್ದು, ಭಾಳ ಆಳಿಲ್ಲ, ಮೊಣಕಾಲ್ಕಿಂತ ಕೆಳಗೆ ಏನವ ನೀರವ ಮತ್ತು ಮೃದುವಾದ ಮಣ್ಣು, ಅಷ್ಟೊಂದು ಗದ್ದಲಿದ್ದಿದ್ದಿಲ್ಲ, ಭಾಳ ಚಂದ ಅನಿಸ್ತಿತ್ತು ನೋಡ್ರಿ. ಏಳು ಗಂಟೆ ಸುಮಾರು ಸೂರ್ಯೋದಯ ಆಗ್ಲಿಕ್ಕತ್ತದ. ಅವಾಗ ನಾವೇನದ ಸ್ನಾನಕ್ಕೆ ಬಂದೀವಿ. ಇಲ್ಲೆಲ್ಲ ಸ್ನಾನ ಮಾಡಿ ಸಂಧ್ಯಾ ವಂದನೆ ಮಾಡಿ ಸೂರ್ಯಾರ್ಘ ಸೂರ್ಯನಿಗೆ ಏನದ ಅರ್ಘ್ಯ ಕೊಟ್ಟು ನಾವೇನದ ಮತ್ತು ಪೂಜೆ ಆರತಿ ಎಲ್ಲ ಇಲ್ಲೇನದ ನದಿಯೊಳಗೆ ಮಾಡಿದ್ವಿ. ಈಗ ಇದು ನೋಡ್ರಿ, ನಾವು ಇಲ್ಲೇನದ ಮ ಗುರುಗಳಿಗೆ ಆತು, ಆಮೇಲೆ ಸರಿಯೂ ಮಾತಾಗೆಲ್ಲ ಪೂಜೆ ಆರತಿ ಉಡಿ ತುಂಬೋದಾತು. ಆಮೇಲೆ ತೆಪ್ಪ ಬಿಟ್ವಿ ಅಂದ್ರೆ ದೊನ್ನಿ ಒಳಗೆ ದೀಪ ಹಚ್ಚಿ ನದಿಯೊಳಗೆ ತೆಪ್ಪ ಬಿಟ್ಟು ಎಲ್ಲ ಮಾಡ್ಕೊಂಡು ನಾವೇನದ ಇಲ್ಲಿ ತಮ್ಗೆ ನೀರು ತುಂಬಿಕೊಂಡು ನದಿ ನೀರು ತುಂಬಿಕೊಂಡು ನಾವು ಹೋಗೋ ದಾರಿ ಒಳಗೆ ಬೇಕಾದಷ್ಟು ಗುಡಿ ಸಿಗ್ತಾವೆ ನಿಮ್ಗೆ. ಅಯೋಧ್ಯೆ ಅಂದ್ರೆ ಏನು ರೀ, ಅಗದಿ ಆ ಕಾ ಯಾತ್ರಾದ್ದು ದೊಡ್ಡ ಸ್ಥಳ. ಮತ್ತು ಇಲ್ಲೇನದ ಅಗದಿ ಬ ನಾಮಸ್ಮರಣೆ ಮಾಡ ಮಾಡೋದ್ರಿಂದ ಭಾಳ ಪುಣ್ಯ ಬರ್ತದೆ. ಮತ್ತು ಸಾಧು ಸಂತರಂತೂ ಇಲ್ಲಿ ಸಾಧು ಸಂತರು ಭೇಟಿ ಆಗಲಿಕ್ಕೆ ಒಂದು ತಿಂಗಳ ಎರಡು ತಿಂಗಳ ತೊಗೋತಾರಂತ ಅಷ್ಟೊಂದು ಸಾಧು ಸಂತರು ಎಲ್ಲಿ ನೋಡಿದ್ರು ನಾಮಸ್ಮರಣೆ, ಅಷ್ಟೊಂದು ಪವಿತ್ರವಾದ ಒಂದು ಕ್ಷೇತ್ರದ ಇದು ಅಯೋಧ್ಯ ಕ್ಷೇತ್ರ. ಮತ್ತು ಪ್ರಭು ಶ್ರೀರಾಮಚಂದ್ರಂದ ವಾ ಜನ್ಮಸ್ಥಳ ಆದ್ದರಿಂದ ಅತ್ಯಂತ ಪಾವನವಾದದ್ದು. ಇಲ್ಲಿ ಬಂದ್ರೆ ಒಂಥರ ಏನೋ ಖುಷಿ, ಇದು ಅಷ್ಟೊಂದು ಆನಂದ ಆತು ನಮಗೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬರೋ ಮುಂದೆ ಇಲ್ಲೊಂದು ಈಶ್ವರ ದೇವ್ರ ಗುಡಿ ಅದ. ನಾವೇನದ ನೀರು ತೊಗೊಂಬಂದಿದ್ವಿ, ನದಿ ನೀರು, ಈಶ್ವರ ನದಿ ನೀರು ಹಾಕಿ ಅಲ್ಲೂ ಎಲ್ಲ ನಮಸ್ಕಾರ ಅದನ್ನು ಮಾಡಿಕೊಂಡು ನಾವೇನದ ರೂಮಿಗೆ ಹೊಂಟೇವು ನೋಡ್ರಿ. ಈಗ ಇಲ್ಲೇನದ ನಿಮ್ಗೆ ಬೇಕಾದಷ್ಟು ಸತ್ಸಂಗ ಸಿಗ್ತದೆ. ಅಂದ್ರೆ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅನ್ನೋ ಹಂಗೆ ಸತ್ಸಂಗ ಮಾಡ್ಬೇಕಂದ್ರೆ ನೀವು ಅಯೋಧ್ಯೆಗೆ ಹೋಗ್ಬೇಕಂತ ನಮ್ಮ ಗುರುಗಳು ಹೇಳ್ತಿರ್ತಾರೆ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವೇನದ ರೂಮಿಗೆ ಬಂದ್ವಿ. ಈಗ ಇಲ್ಲಿ ನೋಡ್ರಿ ರೂಮ್, ಇವ್ರು ಏನದ ಗುರುಗಳು ಇಲ್ಲೇ ಗಿಳಿ ಸಾಕ್ಯಾರ, ಅಷ್ಟು ಚಂದದ ಅದು, ಮಾತಾಡ್ತದ ಗಿಳಿ, ಭಾಳ ಅಂದ್ರೆ ಭಾಳ ಚಂದದ. ನಾವು ಇವ್ರಿಗೆ ಇಲ್ಲೇ ಟಿಫನ್ ಹೇಳಿದ್ವಿ, ನಾವು ಟಿಫನ್ ಮಾಡ್ತೀವಿ ಅಂತ. ಅಂದ್ರೆ ಸ್ವಲ್ಪ ಮೊದಲೇ ಹೇಳಿದ್ರೆ ಮಾಡ್ತಾರೆ ಅವರು, ಜನ ಜಾಸ್ತಿ ಇರ್ತಾರೆ ಹೇಳೋದ್ರಿಂದ ಮಾಡ್ತಾರೆ. ಅವ್ರು ಏನಾದ್ರು ಬೆಳಿಗ್ಗೆ ನಮ್ಗೆ ಒಗ್ಗರಣೆ ಅವಲಕ್ಕಿ ಮಾಡಿದರು, ಭಾಳ ಅಂದ್ರೆ ಭಾಳ ಟೇಸ್ಟ್ ಮಾಡಿದರು. ಒಂಬತ್ತರಿಂದ ಹತ್ತುವರೆ ತನಕ ನಿಮ್ಗೆ ಟಿಫನ್ ಸಿಗ್ತದೆ ಅಂತ ಹೇಳಿದರು. ಹೀಗಾಗಿ ನಾವು ಸ್ನಾನ ಅದೆಲ್ಲ ಮುಗಿಸ್ಕೊಂಬಂದು ಟಿಫನ್ ಮಾಡಿದ್ವಿ. ಗುರುಗಳು ಹೇಳಿದ್ರು ಆದಷ್ಟು ಜಲ್ದಿ ಹೋಗ್ರಿ, ಭಾಳ ಗದ್ದಲದ ಮತ್ತು ನಿಮ್ಗೆ ದರ್ಶನ ಆಗ್ತದೆ ಅಂಥೇಳಿ. ಹೀಗಾಗಿ ನಾವೇನದ ಪ್ರಭು ಶ್ರೀರಾಮಚಂದ್ರಂದು ಮ ದರ್ಶನ ಮತ್ತೇನದ ಹನುಮಾನ್ ಗಡಿ ಹನುಮಪ್ಪನ ದರ್ಶನಕ್ಕೆ ಈಗ ಹೊಂಟೇವಿ. ಮಾರ್ಕೆಟ್ ಅಗದಿ ಇವ್ರ ಮನೆ ಹತ್ರನದ, ಅದ್ರೊಳಗೆ ಹಾಸೆ ಹೋಗ್ಬೇಕು ನೋಡ್ರಿ. ಇದೆಲ್ಲ ಮಾರ್ಕೆಟು. ಇದೇನದ ಇದು ಅಂದ್ರೆ ರತ್ ಲತಾ ಮಂಗೇಶ್ಕರ ಸರ್ಕಲ್ ಅಂತ ಏನು ಬರ್ತದೆ, ಅಲ್ಲಿಂದ ನಾವು ಪಾಳೆ ಹಚ್ಬೇಕಾತು. ಜನ ನೋಡ್ರಿ ಸಿಕ್ಕಾಪಟ್ಟಿ ಜನ, ಅದ್ರೊಳಗೆ ನಾವು ಪಾಳೆ ಹಚ್ಚಿ ಹೊಂಟೀವಿ. ಮತ್ತದು ತುಳಸಿದಾಸರದ ಮೂರ್ತಿ ಅದ ನೋಡ್ರಿ. ಇಲ್ಲಿ ನಿಮ್ಗೆ ಅಯೋಧ್ಯದಿಂದ ಎಲ್ಲ ನೂರು ಕಿಲೋಮೀಟ್ರದೊಳಗೆ ನೈಮಿಷಾರಣ್ಯ ಬ ಸಿಗ್ತದೆ. ಆಮೇಲೆ ಏನದ ಇದು ಚಿತ್ರಕೂಟ ಬರ್ತದೆ, ಆಮೇಲೆ ಗೋರಖ್ ಗೋರಖ್ಪುರ, ಇವೆಲ್ಲ ಏನದ ಹತ್ತಿರ ಆದಂಥ ಸ್ಥಳಗಳವಕ ಯಾತ್ರಾ ಸ್ಥಳಗಳು ಸಿಗ್ತಾವೆ ನಿಮ್ಗೆ. ಮತ್ತು ಎಲ್ಲರ ಜೊತೆ ನಾವು ನಾಮಸ್ಮರಣೆ ಮಾಡ್ಕೋತ ಹೋಗೋದ್ರಿಂದ ಅಗದಿ ಜಲ್ದಿ ಜಲ್ದಿ ಸಾಕ್ತೀವಿ. ಇಷ್ಟೊಂದು ಜನ ಇದ್ರ ಸತ್ಯಕ್ಕೆ ನಮಗೆ ಅರ್ಧ ತಾಸಿನೊಳಗೆ ದರ್ಶನ ಆತು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಎಲ್ಲರೂ ನಾಮಸ್ಮರಣೆ ಮಾಡ್ಕೋತ ನಮ್ಮ ದರ್ಶನಕ್ಕೆ ಹೊಂಟೇವು ನೋಡ್ರಿ.
संकट कटै मिटै सब पीर, जो सुमिरै हनुमंत बलबीर। जय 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 हनुमान गोसाई, कृपा करहु गुरुदेव की नाई। जो शत बार पाठ कर नाथा हृदय महड़े, पवन तनया संकट अनुग्रह तुम्हारे ते।
ಹಿಂಗೇನದ ನಾವು ಹನುಮಾನ್ ಚಾಲೀಸ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅನ್ಕೋತ ಎಲ್ಲರೂ ನಾಮಘೋಷಣೆ ಮಾಡ್ಕೋತ ಇಲ್ಲೇ ಹನುಮಾನ್ ಗಡಿಗೆ ಬಂದು ನೋಡ್ರಿ. ಹಿಂಗೆ ಏರ್ಬೇಕು, ಸಿಕ್ಕಾಪಟ್ಟಿ ಜನ ಅದ, ಭಾಳ ಚಂದದ ಹನುಮಪ್ಪನ ಮೂರ್ತಿ. ಒಳಗೆಲ್ಲ ಹತ್ತಿ ಅಗದಿ ಸ ಅರ್ಧ ತಾಸಿನೊಳಗೆ ನಮಗೇನದ ದರ್ಶನ ಆತು. ಮತ್ತು ರಗಡ್ ಪೊಲೀಸರು ಎಲ್ಲರೂ ಇರ್ತಾರೆ ಖರೆ, ಆದ್ರೆ ಫೋನು ಅದನ್ನೇನು ಇಸ್ಕೊಳ್ಳಂಗಿಲ್ಲ, ಅಗದಿ ಫ್ರೀಯಾಗಿ ಬಿಡ್ತಾರೆ. ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿಂದನ ಒಳಗೆ ನಾವು ರಾಮದೇವ್ರ ದರ್ಶನಕ್ಕೆ ಹೋಗ್ಬೋದು. ಹನುಮಾನ್ ಗಡಿಯಿಂದ ರಾಮದೇವ್ರ ದರ್ಶನ ಅಂದ್ರೆ ರಾಮ ಮಂದಿರ ಏನದ ಒಂದು ಕಿಲೋಮೀಟ್ರ್ ಆಗ್ತದೆ ಒಳಗಿಂದ. ಮತ್ತು ಅಲ್ಲಿಂದ ನಾವೇನದ ರಾಮದೇವ್ರ ದರ್ಶನಕ್ಕೆ ಹೊಂಟೇವಿ ಈಗೆಲ್ಲರೂ. ಇದೇನು ಕಾಣಿಸ್ತದಲ್ರಿ, ಇದು ಸುಗ್ರೀವ್ ಕಿಲ್ಲಾ ಅಂಥೇಳಿ ಅಯೋಧ್ಯದೊಳಗದ, ಅಂದ್ರೆ ರಾಮ ಮಂದಿರ ಹತ್ರದ. ಮತ್ತು ಅಲ್ಲಲ್ಲೇ ಚೇರ್ ಮೇಲೆ ಮೈಕ್ ಹಿಡ್ಕೊಂಡು ಕೂತಿರ್ತಾರೆ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ನಾಮಘೋಷಣೆ ಮಾಡ್ಕೋತ ಇದನ್ನೆಲ್ಲ ನೋಡ್ಕೋತ ನಾವೇನದ ಪಾಳ್ಯದೊಳಗೆ ದರ್ಶನಕ್ಕೆ ಹೊಂಟೇವಿ ಈಗ.
ಜೈ ಸೀತಾರಾಮ್, ಜೈ ಸೀತಾ ಸೀತಾ ಜೈ ಸೀತಾ.
ಇದೇನದ ಭಾಳ ಗದ್ದಲಿದಾಗ ರಾತ್ರಿನೂ ಪಾಳೆ ಇರ್ತದೆ ನೋಡ್ರಿ. ಅವಾಗ ಏನದ ಹಿಂಗೆ ಗಿಡಕ್ಕೆಲ್ಲ ಏನದ ಲೈಟ್ ಹಾಕ್ಯಾರ, ಎಲ್ಲರಿಗೂ ಬೆಳಕಾಗಲಿ ಅಂಥೇಳಿ. ಮತ್ತು ಹೀಗೆಲ್ಲ ಸ್ಟೀಲಿಂದು ಪಾಳೆ ಹಚ್ಚಲಿಕ್ಕೆ ಭಾಳ ಚಲೋ ಮಾಡ್ಯಾರ, ಒಂದು ಲೈನೊಳಗೆ ಹೋಗಂಗೆ ಹೀಗೆಲ್ಲ ಮಾಡ್ಯಾರ ನೋಡ್ರಿ. ಅಗದಿ ಆರಾಮಾಗಿ ಹೋಗ್ಬೋದು, ಇಷ್ಟು ರಶ್ ಇದ್ರ ಸತ್ಯಕ್ಕೆ ಏನೂ ಗದ್ದಲಾಗಂಗಿಲ್ಲ. ಮತ್ತು ದೊಡ್ಡ ಜಾಗ ಇರೋದ್ರಿಂದ ಇಷ್ಟು ಜನ ಇದ್ದರು ಏನೂ ಅನ್ಸಂಗಿಲ್ಲ ನೋಡ್ರಿ. ಬೇಕಾದಷ್ಟು ಜನ ಇದ್ರ ಸತ್ಯಕ್ಕೆ ಆರಾಮ್ಸೆ ಹೋಗ್ಬೋದು ನೋಡ್ರಿ. ಬಂತು ನೋಡ್ರಿ ರಾಮ ಮಂದಿರ. ನೋಡಿರೋ ಒಂಥರ ಮೈ ಜುಮ್ ಅನಿಸ್ತದ, ಅಷ್ಟು ಖುಷಿ ಆಗ್ತದೆ, ಆನಂದ ಆಗ್ತದೆ. ರಾಮದೇವ್ರ ಮೂರ್ತಿ ದರ್ಶನ ಮಾಡೋದು ನಮ್ಮದು ಪುಣ್ಯ ಅಂತ ಅನ್ಕೋತೀವಿ. ಅಲ್ಲೇ ಪೊಲೀಸರು ಹೇಳ್ತಾರೆ, ನೀವು ಮೊಬೈಲ್ ಕೆ ಒಳಗಿಟ್ಕೊಳ್ರಿ, ಇಲ್ಲಿಂದನೇ ದರ್ಶನ ಮಾಡ್ಕೋತ ಹೋಗ್ರಿ, ಯಾಕಂದ್ರೆ ಅಲ್ಲಿ ಎರಡು ಸೆಕೆಂಡ್ ಸತಕ್ಕೆ ನಿಮಗೆ ನಿಲ್ಸಂಗಿಲ್ಲ, ಇಷ್ಟೊಂದು ಜನ ಇರೋದ್ರಿಂದ ನಮಗೆ ಹಂಗೆ ದಬ್ಬಿ ಬಿಡ್ತಾರೆ. ಇಲ್ಲಿಂದ ನಾವು ಹತ್ತಿ ಹತ್ತಿದ ಕೂಡಲೇ ನಾವು ನೋಡ್ಕೋತ ಹೋದಂದ್ರೆ ಸ್ವಲ್ಪ ದರ್ಶನ ಆಗ್ತದೆ ನಮಗೆ. ನಾವು ಬರೀ ಬೇರೆ ಕಡೆ ನೋಡ್ಕೋತ ಹೋದಂದ್ರೆ ಹಿಂದೆ ನಮಗೆ ದಬ್ಬಿ ಬಿಡ್ತಾರೆ. ಹೀಗಾಗಿ ಪಾಪ ಪೊಲೀಸರು ಸತ್ಯಕ್ಕೆ ನಿಧಾನ ಆಗಿ ಬರ್ರಿ, ಸಾವಕಾಶ ಬರ್ರಿ, ಮತ್ತು ಇಲ್ಲಿಂದನೇ ದರ್ಶನ ಮಾಡ್ಕೋತ ಹೋಗ್ರಿ ಅಂತ ಅಷ್ಟೊಂದು ನಮಗೆಲ್ಲ ಏನದ ಹೇಳ್ಕೊತ ಇರ್ತಾರೆ. ಇದು ನೋಡ್ರಿ ರಾಮ ಮಂದಿರದ, ಭಾಳ ಚಂದ ಕೆತ್ತ್ಯಾರ ಮತ್ತು ಅಷ್ಟ ಚಂದ ಕುಸುರು ಕುಸುರುವಾಗಿ ಡಿಸೈನ್ ಮಾಡ್ಯಾರ. ಒಳಗೆಲ್ಲ ಮ್ಯಾಲೆ ಛತ್ತಿಗೆ ಅದಕ್ಕೆ ಭಾಳ ಚಂದ ಡಿಸೈನ್ ಮಾಡ್ಯಾರ. ಇದು ಕಾಣಿಸ್ತದಲ್ಲ ಅದ ನೋಡ್ರಿ ರಾಮ ಮಂದಿರ. ನಾವು ಮೆಟ್ಲು ಹತ್ತಿ ಹೋಗೋದ್ರಿಂದನ ರಾಮದೇವ್ರ ಮೂರ್ತಿ ಕಾಣಿಸ್ತದೆ ನಮಗೆ. ಇಲ್ಲಿಂದನ ಮೆಟ್ಲು ಹತ್ತೋದ್ರಿಂದನ ಅಲ್ಲಿಂದ ನಾವೇನಾದ್ರು ದರ್ಶನ ತಗೋತಾ ಹೋಗ್ಬೋದು.
ನೋಡಿರಿ, ಅಲ್ಲೆಲ್ಲ ದರ್ಶನ ತೊಗೊಂಡು ಹೊರಗೆ ಬಂದ್ವಿ. ಹೆಂಗೆ ಹೋಗ್ತೀವಿ ಹೆಂಗೆ ಬರ್ತೀವಿ ಎಂಬುದು ಗೊತ್ತಾಗಂಗಿಲ್ಲ, ಯಾಕಂದ್ರೆ ಭಾಳ ಗದ್ದಲಿರೋದ್ರಿಂದ ದಾರಿ ಕರೆಕ್ಟ್ ಗೊತ್ತಾಗಂಗಿಲ್ಲ. ಖಾಲಿ ಇದ್ದಾಗ ಹೋದ್ರೆ ಗೊತ್ತಾಗ್ತದೆ ಹೆಂಗೆ ಹೋಗ್ತೀವಿ ಹೆಂಗೆ ಬರ್ತೀವಿ ಅಂತ. ಅಷ್ಟೊಂದು ಗದ್ದಲಿತ್ತು. ನಾವೇನದ ಈ ಉಂಡಿ ಪ್ರಸಾದ ತೊಗೊಂಡಿದ್ವಿ. ಅಲ್ಲಿ ಪ್ರಸಾದ ನೈವೇದ್ಯ ಅಂದ್ರೇನು ಹಂಗೆ ದೇವ್ರ ಮುಂದೆ ಹಿಡ್ಕೊಂಡು ಬಂದ್ವಿ. ಇಲ್ಲಿ ಮಂಗಗಳಂತೂ ಬೇಕಾದಷ್ಟವ. ಉಂಡಿ ಕೊಟ್ರೆ ತೊಗೊಳಿಲ್ಲ ನೋಡ್ರಿ, ಅದು ಬರೀ ಬಾಳೆಹಣ್ಣು ತೊಗೋತಾವಂತ, ಅದು ಉಂಡಿ ತೊಗೊಳಿಲ್ಲ. ನಾವು ಅಲ್ಲೆಲ್ಲಿ ಒಂದು ಕಡೆ ಕೂತ್ ಕೂಡ್ಲಿಕ್ಕೆಲ್ಲ ಬೆಂಚ್ ಮಾಡ್ಯಾರ, ಅಲ್ಲೆಲ್ಲ ಸ್ಟೀಲಿನ ಬೆಂಚ್ ಮಾಡ್ಯಾರ, ಕೂತ್ಕೋಬಹುದು. ಕೂತ್ಕೊಂಡು ನಾವೆಲ್ಲ ಪ್ರಸಾದ ತಿಂದ್ವಿ ಸ್ವಲ್ಪ ಹೊತ್ತು. ಆಮೇಲೆ ಏನದ ಅಲ್ಲಿ ಮಾರ್ಕೆಟ್ನೊಳಗೆ ಹಾಸೆ ನಾವು ಈ ಕಡೆ ಹೊರಗೆ ಬರ್ಬೇಕಾಗ್ತದೆ. ಸಿಕ್ಕಾಪಟ್ಟೆ ದೊಡ್ಡ ಮಾರ್ಕೆಟ್ ಅದ, ಮತ್ತು ಜನ ಅಂದ್ರೆ ಸಾಕಷ್ಟು. ಮತ್ತು ಟ್ರೈನ್ ಬಂದಂಗೆಲ್ಲ ಜನ ಜಾಸ್ತಿ ಆಕೋತ ಹೊಂಟಿತ್ತು. ನಾವು ಒಂಬತ್ತು ಗಂಟೆಗೆ ಪಾಳ್ಯಕ್ಕೆ ನಿಂತಿದ್ವಿ. ಹತ್ತು ಗಂಟೆ ಅಂದ್ರೆ ನಮಗೆ ಎರಡು ಎರಡರ ದರ್ಶನ ಆತಂದ್ರೆ ಹನುಮಾನ್ ಗಡಿದು ಆತು, ರಾಮದೇವ್ರದ್ದು ಆತು, ಎರಡು ದರ್ಶನ ಮುಗಿಸ್ಕೊಂಡು ನಾವು ಹೊರಗೆ ಬಂದಾಗ ಹನ್ನೊಂದುವರೆ ಆಗಿತ್ತು. ಆವಾಗ ಮತ್ತೆ ಇನ್ನೂ ಜಾಸ್ತಿ ಆಗಿತ್ತೆಲ್ಲ ಜನ ದರ್ಶನಕ್ಕೆ ಹೋಗೋದು. ನೋಡಿರಿ, ಇಲ್ಲೇನದ ಉಡುಪಿ ಹೋಟೆಲ್ ಇತ್ತೊಂದು. ನಾವು ಒಂದು ಸ್ವಲ್ಪ ಏನಾರ ಟಿಫನ್ ಮಾಡಿದ್ರಾತಂತ ಹೇಳಿ ಒಂದು ದೋಸೆ ತೊಗೊಂಡಿದ್ವಿ. ಅಷ್ಟೇನು ಚಲೋ ಇರಲಿಲ್ಲ, ಆದ್ರೆ ಮತ್ತು ಹಸಿವಾಗಿತ್ತು. ನಮ್ಮ ಕಡೆದು ದೋಸೆ ಅಂಥೇಳಿ ದೋಸೆ ತಿಂದ್ವಿ. ಇವೆಲ್ಲ ಏನದ ನೋಡಿರಿ, ಪಾನಿಪುರಿ ಅಂಗಡಿ ಇದ್ದ ಇದು. ಆಮೇಲೆ ಲಸ್ಸಿ ಅಂತೂ ಭಾಳ ಅಂದ್ರೆ ಭಾಳ ರುಚಿ ಇತ್ತು, ಲಸ್ಸಿ ಕುಡಿದ್ವಿ ನಾವು.
एक कंदमूल फल है जो राम भगवान चौदह वर्ष वनवास में खा के रहे थे।
ಸುವರ್ಣಗಡ್ಡೆ ಅಂತ ಇದೆ. ಸುವರ್ಣಗಡ್ಡೆ ಗೆಣಸು ಕಾಣಿಸ್ತದೆ.
ಹಿಮಾಲಯದ ಬೆಳೆ ಬರ್ತದೆ ಇದು. ಹ್ಞೂ, ಭಾಳ ಚಲೋ ಇದು ಹೊಟ್ಟಿ.
ಕಂದಮೂಲ.
पचास के छह पीस, दस का एक पीस।
ಅಲ್ಲೇನು ನೋಡಿದ್ವಿಲ್ಲ ನಾವು ಕಂದ ಮೂಲ, ಅದೇನದ ಋಷಿ ಮುನಿಗಳು ತಿಂದು ತಪಸ್ಸಿಗೆ ಕೂಡ್ತಿದ್ರಂತ ನೋಡ್ರಿ. ಅದನ್ನೇನ ಹಿಮಾಲಯದಿಂದ ತಂದಾರಂತ. ಒಂದು ಪೀಸಿಗೆ ಹತ್ತು ರೂಪಾಯಿ ಅಂತ ಹೇಳಿದ್ರು. ಭಾಳ ಟೇಸ್ಟ್ ಇರ್ತದೆ. ಮತ್ತು ಅಷ್ಟು ದೊಡ್ಡದು ಅದು ಇತ್ತು. ನಾವು ಗೆಣಸು ಅಂತ ತಿಳ್ಕೊಂಡಿದ್ವಿ, ಅದು ಕಂದ ಮೂಲ ಅಂತದು. ಅದೇ ಅಲ್ಲೆಲ್ಲ ಬೆಳಿತಾರೆ ನೈಮಿಷಾರಣ್ಯದೊಳಗೆ ಇಂಥಲ್ಲೆಲ್ಲ ಅದನ್ನೇನ ಬೆಳಿತಾರಂತೆ. ಮತ್ತು ಇಲ್ಲಿ ನೋಡ್ರಿ ರುಮಾಲ್ ರೋಟಿ ಮಾಡ್ಲಿಕ್ಕತ್ತಿದ್ರು. ಮತ್ತು ಇಲ್ಲಿ ಬೇಕಾದಷ್ಟು ಗೋರಖ್ಪುರದ್ದು ಅಂದರೆ ಗೀತಾ ಪ್ರೆಸ್ಸಿನ ಬುಕ್ ಅಂಗಡಿ ಬೇಕಾದಷ್ಟಿದ್ದು. ಎಲ್ಲ ಥರದ್ದು ನಿಮಗೆ ಬುಕ್ ಸಿಗ್ತಾವೆ. ಅಂದ್ರೆ ಭಗವದ್ಗೀತಾ ಆತು, ರಾಮಾಯಣ, ಮಹಾಭಾರತ, ಎಲ್ಲ ಥರದ ಅಂಗಡಿ, ಪೂಜಾ ಸಾಮಾನದ್ದು ಆತು, ಬಟ್ಟೆ ಮತ್ತು ಇಂಥವು ದೇವಸ್ಥಾನದೊಳಗೆ ಹಾಕ್ಕೊಳ್ಳೋಂಥ ಬಟ್ಟೆಗಳು ಸಿಗ್ತಾವೆ. ಎಲ್ಲ ಥರದ ಅಂಗಡಿ, ಹುಡುಗರ ಆಟಿಕೆ ಸಾಮಾನು, ಇಂಥದ್ದು ಇಲ್ಲ ಅನ್ನಂಗಿಲ್ಲ ನೋಡ್ರಿ. ಅಷ್ಟು ದೊಡ್ಡ ಮಾರ್ಕೆಟ್ ಅದ. ಮತ್ತು ನಾವೇನದ ಬಿಸಿಲು ಭಾಳ ಇದು ಇರೋದ್ರಿಂದ ನಾವು ಮನೆಗೆ ಬರೋ ಮುಂದೆ ಇಲ್ಲಿ ರೋ ನದಿ ಏನದ ಊರೊಳಗೆ ನದಿ ಹರಿತದಲ್ಲ, ಅಲ್ಲಿ ಸ್ವಲ್ಪ ಹೊತ್ತು ಕಾಲು ಇಟ್ಕೊಂಡು ಕೂಡೋಣ, ತಂಪಾಗ್ತದೆ ಅಂಥೇಳಿ ಅಲ್ಲೊಂದು ಸ್ವಲ್ಪ ಕೂತ್ಕೊಂಡ್ವಿ. ಇದು ನೋಡ್ರಿ ಬೋರು ಹಳೀದಂತಗ್ರಿ, ಅಂದ್ರೆ ಐದುನೂರು ವರ್ಷದ ಹಿಂದಿನ ಬೋರ್ ಅಂತೀವಿ. ಎಷ್ಟು ಚಂದವ. ಮತ್ತು ಅಷ್ಟು ಫೋರ್ಸ್ ನೀರು ಬರ್ತಾವೆ, ಮತ್ತು ಅಷ್ಟು ಸೀನು ಇದ್ದು ನೀರು. ಅಲ್ಲೆಲ್ಲ ಒಂದು ಸ್ವಲ್ಪ ನೀರು ಕುಡ್ಕೊಂಡು ನಾವು ಮನೆಗೆ ಬಂದ್ವಿ. ಮತ್ತು ಅವ್ರ ಗುರುಗಳು ಹೇಳಿದ್ವಿ ನಾವು ಊಟ ಇಲ್ಲೇ ಮಾಡ್ತೀವಿ ಅಂಥೇಳಿ. ಅವ್ರೇನದ ಅವತ್ತು ಚಪಾತಿ, ಗೋಬಿ ಪಲ್ಯ, ದಾಲು, ಉಪ್ಪಿನಕಾಯಿ ಮಾಡಿದ್ರು. ಮತ್ತು ಮಜ್ಜಿಗೆಯನ್ನು ದಾಲನ್ನು ಇಷ್ಟಿತ್ತು. ಅಲ್ಲೆಲ್ಲ ಊಟ ಮಾಡಿದ್ವಿ. ಇಲ್ಲೆಲ್ಲ ಕೈ ತೊಗೊಳಿಕ್ಕೆ ಅದಕ್ಕೆ ಭಾಳ ವ್ಯವಸ್ಥೆ ಅದ ಅವ್ರ ಮನೆಯೊಳಗೆ. ಇರ್ಲಿಕ್ಕೂ ಭಾಳ ಚಲೋ ಅದ, ದೊಡ್ಡ ಹಿತ್ಲದ, ಬಟ್ಟೆ ಒಣ ಹಾಕ್ಕೋಬೋದು, ಎಲ್ಲ ಅದ, ಟಾಯ್ಲೆಟು, ಬಾತ್ರೂಮು ಎಲ್ಲ, ರೂಮು ಗೀಮು ಭಾಳ ಅಂದ್ರೆ ಭಾಳ ಚಲೋ ಅದ. ಹೋಗಿ ಇಳ್ಕೊಂಡು ನೀವು ಆರಾಮ್ಸೆ ಇದ್ದು ಎಲ್ಲ ದರ್ಶನ ಮಾಡ್ಕೋಬೋದು. ಮತ್ತು ಸುತ್ತರ್ದ ಪ ಯಾತ್ರಾ ಸ್ಥಳಗಳನ್ನ ಸತ್ಯಕ್ಕೆ ನೀವು ನೋಡ್ಕೋಬೋದು.
ನಾವೆಲ್ಲ ಇಷ್ಟೆಲ್ಲ ಆಗೋತನಂದ್ರೆ ನಾಲ್ಕು ಹೊಡಿತು. ಮತ್ತು ನಾವು ಹಂಗಾರೆ ಇನ್ನೊಮ್ಮೆ ಅಯೋಧ್ಯದೆಲ್ಲ ಸುತ್ತಾಡ್ಕೊಂಡು ಬರೋಣ ಮಾರ್ಕೆಟ್ ಅಂಥೇಳಿ ಮತ್ತೆ ಬಂದೇವು ನೋಡ್ರಿ. ಈಗ ನದಿ ದಂಡಿಗೆ ಬಂದೀವಿ. ಈ ಕಡೆ ಬಂದರೆ ನಿಮಗೆಲ್ಲ ಸಾಮಾನು ಸಿಗ್ತಾವೆ. ಇಲ್ಲೇನದ ಏರೋಪ್ಲೇನ್ ಇಟ್ಟಾರ. ನಿಮ್ಗೆ ಮೂರುವರೆ ಸಾವಿರ ಕೊಟ್ರೆ ಅಯೋಧ್ಯದ ಅಯೋಧ್ಯದೊಳಗೆ ಎಷ್ಟೆಷ್ಟು ದೇವಸ್ಥಾನವ ಅದನ್ನೆಲ್ಲ ನಿಮಗೇನದ ತೋರಿಸ್ಕೊಂಬರ್ತಾರಂತೆ ಏರೋಪ್ಲೇನ್ನಿಂದ. ಇದೇನದ ನಾವು ಬಂದ್ವಲ್ಲ ಸ್ಟಾರ್ಟಿಂಗು ಅದೇ ರಾಜಬೀದಿ ಒಳಗನ ನಾವು ಮತ್ತೆ ಮಾರ್ಕೆಟ್ ಮಾಡ್ಲಿಕತ್ತೀವಿ. ಇಲ್ಲಿ ದೊಡ್ಡ ದೊಡ್ಡ ಟಿ ವಿ ಇಟ್ಟಾರ. ಅಂದರೆ ಸ್ಕ್ರೀನ್ ಒಳಗೆ ನಿಮ್ಗೆ ರಾಮದೇವ್ರಿಗೆಲ್ಲ ಪೂಜೆ ಆರತಿ ಮಾಡೋದೆಲ್ಲ ನೋಡ್ಕೋಬಹುದು ನಿಂತ್ಕೊಂಡು. ಮತ್ತು ರಾತ್ರಿ ಏಳುವರೆಗೆ ಆಗಿತ್ತು. ಆವಾಗ ನಮ್ದು ಇನ್ನೂ ಹನ್ನೆರಡು ಗಂಟೆಗೆ ಬಸ್ ಇರೋದ್ರಿಂದ ನಾವು ಮತ್ತೆ ಕಾಳಾರಾಮ ಮಂದಿರಕ್ಕೆ ಬಂದ್ವಿ. ಅಲ್ಲೇನಾದ್ರು ರಾತ್ರಿ ಎಂಟು ಗಂಟೆಗೆ ಆರತಿ ಪೂಜೆ ಇರ್ತದೆ. ಆ ಆರತಿ ಪೂಜೆ ನೋಡೋಣಂತ ಈಗ.
ಜಯ ಸೀತಾರಾಮ್ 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 ಜಯ ಸೀತಾ.
ಆರತಿ ಪೂಜೆ ಆದಮೇಲೆ ಇಲ್ಲಿ ನೋಡ್ರಿ ಪ್ರಸಾದಕ್ಕೆ ಕಲಾಕಂದಿಟ್ರ. ಅಂದ್ರೆ ಹಾಲು ಕುದಿಸಿ ಮಾಡಿದ್ದು ಭಾಳ ಅಂದ್ರೆ ಭಾಳ ಟೇಸ್ಟ್ ಇತ್ತು. ಎಷ್ಟು ಸಲ ಬೇಕು ಅಷ್ಟು ಸಲ ಕೊಡ್ತಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಗುರುಗಳ ಮನೆಗೆ ಬಂದ್ವಿ ವಾಪಸ್ಸು. ಅಲ್ಲಿ ರೂಮಿಗೆ ಬಂದಮೇಲೆ ಅಗ್ದಿ ಅವ್ರ ಮನೆ ಹಿಂಗೆ ಎಲ್ಲ ಏಕತ್ರದ ಗುಡಿ ರೂಮು ಎಲ್ಲನೂ ಹಂಗೆ ಒಳಗೆ ಅದ. ಅವ್ರ ಮನೆ ಒಳಗನ ಬರ್ತದೆ. ಗುಡಿಯಿಂದ ಅವ್ರ ಮನೆ ಒಳಗೆ ಹೋಗ್ಬೋದು ಅಥವಾ ಅವ್ರ ಮನೆಯಿಂದ ಗುಡಿಗೆ ಬರ್ಬೋದು, ಹಾಗೆಲ್ಲ ಒಳಗದ. ಮತ್ತು ರಾತ್ರಿ ಊಟಕ್ಕೆ ಏನದ ಗೋಬಿ ಆಲೂ ಪಲ್ಯ ಮಾಡಿದ್ರು, ಚಟ್ನಿ ಪುಡಿ, ದಾಲು, ಚಪಾತಿ, ಅನ್ನ, ಮಜ್ಜಿಗೆ ಎಲ್ಲ ಇತ್ತು. ನಾವು ರಾತ್ರಿ ಊಟ ಮಾಡಿ ಅಲ್ಲಿಂದ ಹೊರಟ್ವಿ ನೋಡ್ರಿ. ಇದೇನದ ನಾವು ಮತ್ತು ಲಕ್ನೋಗೆ ಬಂದ್ವಿ. ಅಂದ್ರೆ ರಾತ್ರಿ ಹನ್ನೆರಡಕ್ಕೆ ಬಸ್ ಹಿಡಿದು ಬೆಳಗ್ಗೆ ನಾಲ್ಕು ಗಂಟೆಗೆ ಲಕ್ನೋಗೆ ಬಂದ್ವಿ. ಇದು ಲಕ್ನೋ ಏರ್ಪೋರ್ಟು. ಇಲ್ಲಿ ಏನದ ಫೋಟೋ ಶೂಟ್ಗೆ ಅಂಥೇಳಿ ಏರ್ಪೋರ್ಟ್ನೊಳಗೆ ಹೀಗೆಲ್ಲ ಮಾಡ್ಯಾರ ನೋಡ್ರಿ. ಭಾಳ ಚಂದದ. ಎಲ್ಲ ಜನ ಏನದ ಫೋಟೋ ತೊಗೊಳಕತ್ತಿದ್ರು. ಮತ್ತು ನಮ್ಮ ಫ್ಲೈಟ್ ಬಂತು. ಅಲ್ಲಿಂದ ಏನದ ನಾವು ಸಿ ಬೆಂಗ್ಳೂರಿಗೆ ಬಂದ್ವಿ ಹತ್ತು ಗಂಟೆಗೆ. ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಗೆ ಫ್ಲೈಟ್ ಇತ್ತು. ಮಧ್ಯಾಹ್ನ ಒಂದು ಗಂಟೆಗೆ ನಾವು ಬೆಂಗ್ಳೂರಿಗೆ ಬಂದು ಇಳಿದ್ವಿ. ನೋಡಿದ್ರಲ್ಲ, ಸದ್ಗುರುಗಳ ಕೃಪೆಯಿಂದ, ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ ನಮ್ಮ ಯಾತ್ರೆ ಅಗದಿ ಅತ್ಯಂತ ಯಶಸ್ವಿ ಆಯಿತು. ನಮಗೂ ಭಾಳ ಖುಷಿ ಆಯ್ತು. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಚಿತ್ ದುಃಖ ಭಾಗ್ ಭವೇತ್. ಶ್ರೀರಾಮ ಸಮರ್ಥ. ಎಲ್ಲರಿಗೂ ಒಳ್ಳೆಯದಾಗಲಿ.